ನಾವು ಯಾರು ಊಟ ಮಾಡ್ಬೋದು ಏನ್ ಕತಿ ನಮ್ದೇನು?
ಇಲ್ಲ ಹೇಳಿ sir, G Parameshwar dinner.
ಹಾ, ಊಟ ಊಟಕ್ಕೆ ಕರೆದಿದ್ದಾರೆ, ಪರಮೇಶ್ವರ್ ಕರೆದಾರೆ, ನಾವು ಕರೆದಿದ್ದೀವಿ, ಒಬ್ಬ ಸಿ ಎಂ ಕರೀತಾರೆ, ಇನ್ನು ಅಧ್ಯಕ್ಷ ಕರೀತಾರೆ.
ಇಲ್ಲ ಸರ್, ಇಲ್ಲ, ಇದು
ಇದೊಂದು ಅವಕಾಶ ಇದೆ ಹೋಗ್ಲಿಕ್ಕೆ.
ದಲಿತ ಸಿಎಂ ಮತ್ತೆ
ಪ್ರಶ್ನೆ ಯಾಕೆ ಉದ್ಭವ ಅಂತ
ಇಲ್ಲ ಸರ್,
ಮುನ್ನೆಲೆಗೆ
ಆ
ಸರ್ ಸರ್ ಇದು ಪ್ರಶ್ನೆ ಯಾಕೆ ಉದ್ಭವ ಆಯ್ತು ಅಂದ್ರೆ, ಹಿಂದೆ ಕುಮಾರಸ್ವಾಮಿ ಸಿಎಂ ಇದ್ದಾಗ ಪರಮೇಶ್ವರ್ ಮನೆಯಲ್ಲಿ ಇದೇ ತರ ಡಿನ್ನರ್ ಪಾರ್ಟಿ ನಡೆದಾಗ ಸರ್ಕಾರ ಬಿದ್ದೋಗಿತ್ತು. ಈಗ ಅದೇ ಡಿನ್ನರ್ ಪಾರ್ಟಿ ಸ್ಟಾರ್ಟ್ ಆಗಿದೆ. ಸರ್ಕಾರ ಹೆಂಗಿದೆ, ಸೇಫ್ ಇದೆನಾ, ಹೆಂಗಿದೆ?
ಎಷ್ಟು ನೂರ ನಲ್ವತ್ತು ಬಂದಿದ್ದೀವಿ ನಾವ್.
ಇಲ್ಲ ಸರ್, ಆರ್ ಎಸ್ ಕೇಳ
ಬಹಳ ದೊಡ್ಡ ಜಂಬೂ ಜಟ್ಟ ಇದೆ ಅದು. ನೂರ ನಲ್ವತ್ತು ಜನ ಐತಿ.
ವಿರೋಧ ಪಕ್ಷ ನಾಯಕರು ಹೇಳ್ಯಾರ ಸರ್, ವಿರೋಧ
ಸರ್ಕಾರ ಬೀಳೋದೈತಿ ಪ್ರಶ್ನೆ ಆದ್ರೆ ನೀವು ಯಾರು ಕೂಡ ಕನಸಿನಲ್ಲಿ ಊಹಿಸಿಲ್ಲಕ್ಕಾಗದ.
ಸರ್
ನೂರ ನಲ್ವತ್ತು ಬಂದಿದ್ದೀವಿ, ಮೊನ್ನೆ ಕೂಡ ಮೂರ್ ಸೀಟ್ ಗೆದ್ದಿದ್ದೀವಿ, ನೂರ ನಲ್ವತ್ತು ಬಂದ್ ಹತ್ತಿದೀವಿ.
ಇಲ್ಲ ಸರ್, ಸಿ ಎಂ ಅವರಿಗೆ ಸೆಂಡ ಪಾರ್ಟಿ ಕೊಡ್ತಾ ಇದ್ದಾರೆ ಅಂತ ಆರು ವರ್ಷಕ್ಕೆ ಹೇಳ್ತಾ ಇದ್ದಾರೆ ಸರ್.
ಹಂಗೆ ಹೇಳ್ತಾರ ಅವ್ರು. ಹ್ಞೂ ಅನ್ನೋದ್ರೆ ನಮ್ಮ ಕೆಲಸ ನಾವು ಮಾಡುದು.
ಅದೇನು ಫಾರ್ಮುಲಾ ಏನಾರು ಇಲ್ಲೇನೋ
ಹ್ಞೂ ಅಂದ್ರೆ ಒಂದ್ ವರ್ಷ ದಾಟ್ತಿದ್ರೆ. ಹ್ಮ್
ಆರ್ ಎಸ್ ಕೇಳ್ತಾರೆ sir, D K Shivakumar dinner party ಕೊಟ್ರು ಅಂದ್ರೆ siddaramaiah ಅವ್ರ ಕುರ್ಚಿ ಗಾಯಬ್, siddaramaiah ಅವ್ರು ಹೋಯ್ತಾರ ಅಂತ ಆರ್ ಎಸ್ ಸರ್ ವಿರೋಧ ಪಕ್ಷ ನಾಯಕ.
ಇಲ್ಲ, ಅದು ಅವ್ರಿಗೆ ಸಂಬಂಧ, ಈಗ ವಿರೋಧ ಪಕ್ಷದವ್ರ ಸಂಬಂಧ ಅಲ್ಲ. ನಾವು ನೂರ ನಲ್ವತ್ತು ಜನ ನಾವದಿ, ಅವ್ರ ಕೈಲಿಲ್ಲ, ಅವರು ನಮ್ಮ ಪಾರ್ಟಿ ಕೈಯಲ್ಲಿದ್ದಾರೆ, ಅವರು ಹೈಕಮಾಂಡ್ ನಲ್ಲಿ ಇದ್ದಾರೆ. ಈಗ ಅವ್ರಿಗೇನು ಹೇಳಬೇಕಂತ ಹೇಳ್ತಾರ ಅಷ್ಟೇ. ಇನ್ನು ಅದನ್ನೆಲ್ಲ ನಾವು
ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ವೇಣು ಕೆ ಸಿ ವೇಣುಗೋಪಾಲ್ ಅವ್ರಿಗೆ ಭೇಟಿಯಾಗಿ ಡಿನ್ನರ್ ಪಾರ್ಟಿ ವಿಚಾರದಲ್ಲೇ ಚರ್ಚೆ ಮಾಡಿದಾರ.
ಹ್ಮ್
ಕೆಲವು ಖಡಕ್ ಸೂಚನೆ ಕೂಡ ಹೈಕಮಾಂಡ್ ಕೊಡಿಸ್ಯಾರ. ಡಿನ್ನರ್ ಪಾರ್ಟಿ ಫೇಕ್ ಅಂತ
ಅವರೇ ಸ್ಟೇಟ್ಮೆಂಟ್ ಕೊಟ್ಟಾರ. ಅವ್ರ ಸ್ಟೇಟ್ಮೆಂಟ್ ನೋಡಿರ ನೀವು?
ಯಾರ್ದು sir?
D K Shivakumar statement ನೋಡಿರಿ? ಹಾ, ನೋಡ್ಬೇಕಲ್ಲ ಮುಂದೆ.
ಡೆಲ್ಲಿದಾಗಿದ್ದಾರೆ, ನಾಳೆ ಬಂದು ಕೊಡ್ತಾ ಇದ್ದಾರೆ ಸರ್.
ಇಲ್ಲ, ಡೆಲ್ಲಿ ಅಂಗಳಕ್ಕೆ ಹೋಗಿದೆ ಚರ್ಚೆ ಸರ್.
ಅವರೇ ಹೇಳ್ಯಾರಲ್ಲ, ಅವ್ರು
ಹೋಗಿದ್ದಾರೆ
ಅವರೇ ಹೇಳಿದಲ್ಲ ಡಿನ್ನರ್ ಪಾರ್ಟಿ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಗೊತ್ತಾಯ್ತು ಸಾಕು ಅಷ್ಟಕ್ಕೆ. ಅದನ್ನ ಅಲ್ಲಿ ಕ್ಲೋಸ್ ಮಾಡೋದು ನೀವು ಬಿಟ್ರೆ ಅದನ್ನ
ತಾವು ಹೇಳಿದ್ರಿ, ಏನ್ ಹೇಳ್ತೀರಿ ಸರ್ ಅದ್ರ ಬಗ್ಗೆ ಮತ್ತೆ?
ಏನ್ ಹೇಳಿದ್ರು ಅದನ್ನೇ ಹೇಳೋದು, ಮತ್ತೇನ್ ಹೇಳುದು? ಏನ್ ಹೇಳೋದು ಅದನ್ನೇ ಹೇಳೋದು.
ಅಲ್ಲ, ಯಾದಗಿರಿ ಯಾದಗಿರಿ ಎಲ್ಲ ಎಲ್ಲ ಹೋದೆಲ್ಲ ಸಿಎಂ ಮುಂದಿನ ಸಿಎಂ ಅಂತ ಘೋಷಣೆ ಆಗ್ತದೆ
ಸರ್
ಆಗ ಘೋಷಣೆ ಅಡ್ವಾನ್ಸ್ ಆದ ಪ್ರಿಪೇರ್ ಆಗ್ಬೇಕಲ್ಲ, ಅದೆಲ್ಲ ರೆಡಿ ಆಗ್ಬೇಕಲ್ಲ.
ಸರ್ ಕಾರ್ಯಕರ್ತರು.
ಎರಡ್ ಸಾವಿರ ಇಪ್ಪತ್ತೆಂಟು ಎರಡ್ ಸಾವಿರ ಇಪ್ಪತ್ತೈದು ಸರ್ ಸಿಎಂ ತಾವು.
ಈಗ ಯುದ್ಧ ಆಡ್ಬೇಕಾರೆ ಸೈನಿಕರನ್ನ ಒಂದ್ ತಿಂಗಳ ಎರಡ್ ತಿಂಗಳ ಮುಂದೆ ತಯಾರು ಮಾಡ್ತಾರ, ಒಂದು ಸಲ ಯುದ್ಧ ಆಡುವಲ್ಲ ಯಾರು. ಹಂಗೆ ಅವ್ರ ಘೋಷಣೆ ಕೂಗಿ ಅವರು ವಾರ್ಮ್ ಅಪ್ ಮಾಡಿ ರೆಡಿ ಆಗ್ತಿರ್ತಾರ ಅಷ್ಟೇ.
ಈಗ
ಅಂದ್ರೆ ರೆಡಿ ಮಾಡ್ತಾ ಇದ್ರಿ ಸರ್, ರೆಡಿ ಆಗ್ತಾ ಇದೆ ಪ್ಲಾನ್.
ಡಿನ್ನರ್ ಪಾರ್ಟಿ ಡಿನ್ನರ್
ರೆಡಿ ಹೇಳ ಅಡ್ವಾನ್ಸ್ ಆಗಿ ಹೇಳಿಬಿಟ್ರಲ್ಲ, ಇಪ್ಪತ್ತೆಂಟಕ್ಕೆ ನಾವು ಕ್ಲೇಮ್ ಮಾಡ್ತೀವಿ ಅಂತ ಹೇಳಿವಿ.
ಹಾ
ಮತ್ತ ಅದಕ್ಕೆಲ್ಲ ಸೈನಿಕರು ರೆಡಿ ಆಗ್ಬೇಕಲ್ಲ, ನಮ್ ಸೈನಿಕರೆಲ್ಲ ಘೋಷಣೆ ಕೂಗ್ಲಿಕ್ಕೆ.
ಸರ್, ಡಿನ್ನರ್ ಪಾರ್ಟಿ ಉದ್ದೇಶ ಅದೇನ್ ಸರ್?
ಡಿನ್ನರ್ ಪಾರ್ಟಿ ಉದ್ದೇಶ
ಹ್ಮ್
ಡಿನ್ನರ್ ಪಾರ್ಟಿ ಉದ್ದೇಶ ಅದೇ ಇದೆಯೇನ್ ಸರ್, ತಯಾರಿ ಮಾಡೋದು ಪ್ಲಾನ್?
ಇಲ್ಲ, ಇದು ಇಪ್ಪತ್ತೆಂಟರದ ಒಳಗಡೆ ಇದು. ಅದ್ ನಾವು ಹೇಳೋದು ಇಪ್ಪತ್ತೆಂಟರ ನಂತರ. ವ್ಯತ್ಯಾಸ ಇದೆ ಇದಕ್ಕೂ ಅದಕ್ಕೂ.
ಆಕ್ಚುಲಿ ಸರ್, ಮತ್ತೆ ದಲಿತ ಸಿಎಂ ಕೂಗು ಕೂಡ ಕೇಳಿ ಬರ್ತಾ ಇದೆ ಸರ್ ಸರ್
ಇಲ್ಲ
ಅಂದ್ರೆ ನಾಳೆ ನಾಳೆ ಜಿ ಪರಮೇಶ್ವರ್ ಪ್ರತ್ಯೇಕವಾಗಿ ಎಸ್ ಸಿ ಎಸ್ ಟಿ
ಅದು ಎಸ್ ಸಿ ಎಸ್ ಟಿ ಇದೆ, ನಾವು ಹೋಗ್ತಾ ಇದಕ್ಕೆ ನಾಳೆ ಸಾಯಂಕಾಲ ಇದೆ, ನಮ್ಮನ್ನು ಊಟಕ್ಕೆ ಕರೀತಾರೆ, ನೋಡೋಣ ಏನ್ ಚರ್ಚೆ ಆಗ್ತೈತಿ ಇನ್ನೂ ಗೊತ್ತಿಲ್ಲ.
ಅಲ್ಲ ಅಂದ್ರೆ ಸರ್, ಬಹಳ
ದಲಿತ ಸಿಎಂ ಕೂಗು ಆಗಾಗ ಬರ್ತಾ ಇದೆ.
ಇಲ್ಲ
ದಲಿತರಿಗೆ ಸಿಎಂ ಸಿಕ್ಕಿ ಸಿಎಂ ಸ್ಥಾನ ಸಿಕ್ಕಿಲ್ಲ ಅನ್ನುವಂಥದ್ದು ಕೂಗಿದೆ ಸರ್. ಆ ಮಧ್ಯದಲ್ಲಿ ಈಗ ದಲಿತ ಸಿಎಂ ಕೂಗು ಕೂಡ ಕೇಳಿ ಬರ್ತಾ ಇದೆ.
ಇಲ್ಲ, ಅದಾದ ಪ್ರಶ್ನೆ ಇಲ್ಲ. ಅದು ಅದೇನಿದ್ರೆ ನಂತರ, ಈಗಂತಿ ಪ್ರಶ್ನೆ ಇಲ್ಲ ಅದು. ಈ ಅವಧಿಗೆ ಹ್ಮ್ ಎಲ್ಲ ಎಲ್ಲರೂ ಜ ಹೋಗ್ತಾ ಇದ್ವಿ.
ಅದು ನಾಳೆ ಹೋಗ್ತಾ ಇದ್ರಿ ಸರ್ ತಾವು?
ಎಸ್ ಸಿ ಎಸ್ ಟಿ ಮಂತ್ರಿಗಳು, ಶಾಸಕರು ಎಲ್ಲರೂ ಹೋಗ್ತಾ ಇದ್ವಿ.
ಸರ್ ಸಚಿವ ಪ್ರಿಯಾಂಕ್ ಖರ್ಗೆ ಅವ್ರು ಆಪ್ತರು ಅಂತ ಕೇಳಿದ್ರ ಬರ್ತಾರೆ, ಏನ್ ಹೇಳ್ತೀರಿ ಸರ್ ತಾವು ಸಚಿವರು?
ಸರ್, ಈಗ
ಯಾವ್ದು ನೀವು ನೀವು ಹೇಳಿದ್ ನಿಜ, ಆಪ್ತರ ಅಂತ ಹೇಳಿದಾರೆ, ಪ್ರಿಯಾಂಕ ಖರ್ಗೆ ಅಂತ ಹೇಳಿಲ್ಲ.
ಇಲ್ಲ ಒಳಗಡೆ ಇದೆ ಸರ್, ಅವ್ರು ಭೇಟಿ ಮಾಡಿಸಿದಾರ, ಕೆಲಸ ಮಾಡಿಸ್ಕೊಟ್ರು.
ಅದನ್ನ ತನಿಖೆಯಲ್ಲಿ ಗೊತ್ತಾಗಲ್ಲ, ಈಗ ತನಿಖೆ ಮಾಡತ್ತಾರೆ, ತನಿಖೆಯಲ್ಲಿ ಗೊತ್ತಾಯ್ತು. ನೀವು ಹೇಳಿದ್ದು ಪ್ರಿಯಾಂಕ ಖರ್ಗೆ ಅವ್ರ ಆಪ್ತರು, ಪ್ರಿಯಾಂಕ ಖರ್ಗೆ ಅಂತ ಎಲ್ಲೂ ಹೇಳಿಲ್ಲ. ತನಿಖೆ ಆದ್ಮ್ಯಾಗೆ ಗೊತ್ತಾಗ್ತೈತಿ ಯಾರು ಹತ್ರ ಇನ್ವಾಲ್ವ್ ಅದಾರ, ಎಲ್ಲಿ ಯಾರು ಭೇಟಿ ಆದ್ರು, ಯಾರು ಬಿಲ್ ಬಾಕಿ ಇದೆಯಾ, ಅಥವಾ ನಿಜವಾಗಿ ಅವ್ರ ಕಾಂಟ್ರಾಕ್ಟ್ ಇದಾರಾ ಇಲ್ಲ, ಇವೆಲ್ಲ ಸತ್ಯಾಂಶ ಹೊರಗೆ ಬರ್ತಾರೆ, ಕಾದ್ ನೋಡೋಣ ಅರ್ಜೆಂಟ್.
ಸಿ I D ಬೇಡ ನಮಗೆ, ಸಿಬಿಐ ಬೇಕಂತ ಕೂತಾರೆ ಸರ್.
ಯಾವ್ದು
ಕುಟುಂಬಸ್ಥರಾಯ್ತು ಮತ್ತೆ ಬಿಜೆಪಿ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಏನ್ ಸರ್ ಬಿಜೆಪಿ?
ಇವತ್ತು ಮಾಡಿದ್ರು ಹೋರಾಟ ಇವತ್ತು.
ಮಾಡೋರು ಮಾಡೋರು ಮತ್ತೆ ಈಗೇನು ಇಲ್ಲ. ಮೊನ್ನೆ ಬೇರೆ ಮೂರು ಎಲೆಕ್ಷನ್ ಸೋತಿದಾರ ಅವ್ರ. ಈ ಖಾಲಿ ಅದ ಖಾಲಿ ಅದಾರ ಅವರು. ಇನ್ನೇನ್ರ ಹೊಸದು ಹೊಸದು ಒಂದು ಬೀದರ್ ಕಡೆ, ಒಮ್ಮೆ ಮೈಸೂರು ಕಡೆ ಬರ್ತಾರ, ಒಮ್ಮೆ ಬೆಳಗಾವಿ ಕಡೆ ಬರ್ತಾರ, ಸುತ್ತ ಹಾಕ್ತಿರ್ತಾರೆ.
Sir, Bidar.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.